ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. Shobha madam strong Guru, but ಏನಿದು? ಇದೇ ವಿಶೇಷ ಕಾರ್ಯಕ್ರಮ. ಶೋಭಾ ಮೇಡಂ ಸ್ಟ್ರಾಂಗ್ ಗುರು ಬಟ್ ಆದರೆ ಏನು ಅಂತ ನಿಮ್ಮ ಪ್ರಶ್ನೆ ಇರಬಹುದು. ಒಂದು ಕಾರ್ಯಕ್ರಮದ ಎರಡು ವರದಿಗಳನ್ನು ನಿಮ್ಮ ಗಮನಕ್ಕೆ ತರತಕ್ಕಂಥ ಹಿನ್ನೆಲೆಯೊಳಗೆ ಶೋಭಾ ಮೇಡಂ ಸ್ಟ್ರಾಂಗ್ ಗುರು ಬಟ್ ಇವತ್ತಿನ ಕಾರ್ಯಕ್ರಮ ಸಂಸದ್ ಖೇಲ್ ಮಹೋತ್ಸವ, ಆದರೆ ಸಂಸದ್ ಹಣ ಖಾಲಿ ಮಹೋತ್ಸವ ಆಯ್ತಾ? ಸಂಸದ್ ಖೇಲ್ ಮಹೋತ್ಸವ ಸಂಸದ್ ಹಣ ಖಾಲಿ ಮಹೋತ್ಸವ ಆಯ್ತಾ ಅನ್ನುವ ಕುರಿತಂತೆ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ, ಕೇಂದ್ರದ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆಯವರು ಸಂಸದ್ ಖೇಲ್ ಮಹೋತ್ಸವದ ಅಡಿಯಲ್ಲಿ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಎಂಟು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಕೂಡ ವಿವಿಧ ಕ್ರೀಡೆಗಳು ನಡೆಯುತ್ತೆ. ಇವತ್ತು ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನದಲ್ಲಿ ಮೂರು ಸ್ಪರ್ಧೆಗಳು ನಡೆಯಿತು. ಒಂದು ಖೋ ಖೋ, ಮತ್ತೊಂದು ಟಗ್ ಆಫ್ ವಾರ್, ಇನ್ನೊಂದು ಲೆಮನ್ ಆ್ಯಂಡ್ ಸ್ಪೂನ್. ಈ ಮೂರು ಕಾರ್ಯಕ್ರಮ ಆಯಿತು. ಮೊದಲಿಗೆ ನಾನು ಕಾರ್ಯಕ್ರಮದ ವರದಿ ಒಂದನ್ನು ಕೊಟ್ಟು ನಂತರ ಸಂಸದ್ ಹಣ ಖಾಲಿ ಮಹೋತ್ಸವ ಖೇಲ್ ಮಹೋತ್ಸವಕ್ಕೆ ಹೋಗ್ತಾನೆ. ಅದಕ್ಕೂ ಮುಂಚೆ ಶೋಭಾ ಮೇಡಂ ಸ್ಟ್ರಾಂಗ್ ಗುರು ಅಂದ್ರಲ್ಲ ಸಾರ್, ಅದನ್ನು ಹೇಳಿಬಿಡಿ ಅಂತ ನೀವು ಕಾಯ್ತಾ ಇದ್ದೀರಿ ಅಂತ ನನಗೆ ಗೊತ್ತು. ಏನು ಸ್ಟ್ರಾಂಗ್ ಗುರು ಅಂತಿದ್ದೀರಿ ಅಂತ. ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಭಾಷಣವನ್ನು ಮಾಡಿದ ನಂತರದೊಳಗೆ ಟಗ್ ಆಫ್ ವಾರ್ ಒಳಗೆ ಭಾಗವಹಿಸಿದ್ರು. ಒಂದು ಕಡೆಗೆ ಮಹಿಳಾ ತಂಡ, ಇನ್ನೊಂದು ಕಡೆಗೆ ಪುರುಷರ ತಂಡ. ಮಹಿಳಾ ತಂಡದ ನೇತೃತ್ವವನ್ನು ವಹಿಸಿದಂಥವರು ಸಂಸದೆ ಶೋಭಾ ಕರಂದ್ಲಾಜೆ. ಪುರುಷರ ತಂಡದ ನೇತೃತ್ವವನ್ನು ಅನೇಕ ಪುರುಷರು ವಹಿಸಿದ್ದರು. ಟಗ್ ಆಫ್ ವಾರ್ ಆಗಬೇಕಾದ್ರೆ ಶೋಭಾ ಕರಂದ್ಲಾಜೆಯವರು ತಮ್ಮ ತಂಡವನ್ನು ಗೆಲ್ಲಿಸುವಲ್ಲಿ ಸಫಲರಾದರು. ಹಾಗಾಗಿ ಶೋಭಾ ಮೇಡಮ್ಮೇ ಸ್ಟ್ರಾಂಗ್ ಗುರು, ಈ ಪುರುಷರೆಲ್ಲರೂ ಕೂಡ ವಾಪಸ್ ಹೋದರು ಗುರು ಅಂತ ನಾನು ಹೇಳ್ತಿಲ್ಲ, ಸ್ಟ್ರಾಂಗ್ ಗುರು. ಇದು ನಿಮ್ಮ ಗಮನಕ್ಕೆ ತರುವಂಥದ್ದು. ಅವರು ಆಟ ಆಡಿದ್ದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಟಗ್ ಆಫ್ ವಾರ್ ಒಳಗೆ ಶೋಭಾ ಕರಂದ್ಲಾಜೆ ಅವರು ಹೇಗೆ ಹಗ್ಗವನ್ನು ಎಳೆದು ಹಾಕಿದ್ರು ಅಂತೇಳಿ ಅಂತ. Tug of war Shobha strong ಗುರು. ಅವರು ಭಾಷಣದಲ್ಲೂ ಕೂಡ ಹೇಳಿದ್ರು. ಮೊದಲಿಗೆ ನಾನು ಆ ಭಾಷಣದ ಅಂಶವನ್ನು ಕೊಟ್ಟು ನಂತರ ನೆಗೆಟಿವ್ ಪಾಯಿಂಟ್ ಹೋಗೋಣ, ಪಾಪ ಯಾರಿಗೂ ಬೇಜಾರಾಗಬಾರ್ದು. ಭಾಷಣವನ್ನು ಮಾಡ್ತಾ ಅವ್ರು ಹೇಳಿದ್ರು, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಫಿಟ್ ಇಂಡಿಯಾ ಅನ್ನುವಂಥ ಯೋಚನೆಯೊಳಗೆ ಎಲ್ಲರೂ ಫಿಟ್ ಆಗಿರಬೇಕು ಅಂತೇಳಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಒಲಿಂಪಿಕ್ ಸ್ಪರ್ಧೆ ಬರುತ್ತೆ, ಒಲಿಂಪಿಕ್ ಸ್ಪರ್ಧೆಯಲ್ಲಿ ನಮ್ಮ ಸ್ಪರ್ಧೆಯಾಳುಗಳು ಗೆಲ್ಲಬೇಕು ಎನ್ನುವ ಆಶಯದಿಂದ ಸಂಸದ್ ಖೇಲ್ ಮಹೋತ್ಸವವನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಖೋಖೋ ಹಾಗೆಯೇ lemon and spoon tug of war ನಡೆಯುತ್ತೆ. ಉಳಿದಂತೆ ಬೇರೆ ಬೇರೆ ಎಂಟು ಕ್ಷೇತ್ರ, ಅಂದರೆ ಇದು ಸೇರಿದಂಗೆ ಏಳು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ದಿವಸಗಳಲ್ಲಿ ಸ್ಪರ್ಧೆಗಳಿದೆ, ಎಲ್ಲರೂ ಭಾಗವಹಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಸ್ಪರ್ಧಾಳುಗಳು ಮುಖ್ಯ. ಒಂದು ಮಾತನ್ನು ಅವರು ಹೇಳಿದರು, ಪದಕ ಗೆಲ್ಲುವುದೇ ಮುಖ್ಯವಾಗಬಾರದು, ಪದಕ ಗೆಲ್ಲುವುದು ಗುರಿಯಲ್ಲ, ಪಾರ್ಟಿಸಿಪೇಷನ್ ಗುರಿಯಾಗಬೇಕು ಅನ್ನುವ ಒಂದು ಸಲಹೆಯನ್ನು ಕೊಟ್ಟರು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ವೇದಿಕೆಯ ಕಾರ್ಯಕ್ರಮದ ವಿವರಣೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಎರಡ್ ಸಾವಿರದ ಮೂವತ್ತಾರಕ್ಕೆ ಭಾರತದಲ್ಲಿ ಒಲಿಂಪಿಕ್ಸ್ ಆಗುತ್ತೆ. ಎರಡ್ ಸಾವಿರದ ಮೂವತ್ತಾರಕ್ಕೆ ಈಗಾಗಲೇ ನಾವು ಕೇಂದ್ರ ಸರ್ಕಾರ ತಯಾರಿಯನ್ನು ಶುರು ಮಾಡಿದೆ. ಎರಡ್ ಸಾವಿರದ ಮೂವತ್ತಾರಕ್ಕೆ ಇನ್ನು ಹತ್ತು ವರ್ಷ ಇರುವಂತ ಸಂದರ್ಭದಲ್ಲಿ ಆ ಕ್ರೀಡೆಯಲ್ಲಿ ಭಾಗವಹಿಸುವವರು ಯಾರು, ಆ ಕ್ರೀಡೆಯಲ್ಲಿ ಪ್ರಶಸ್ತಿ ತಗೊಳ್ಳೋರು ಯಾರು? ನಮ್ಮ ದೇಶದ ಮಕ್ಕಳು. ಇವತ್ತಿನ ಮಕ್ಕಳು ಇನ್ನು ಹತ್ತು ವರ್ಷದಲ್ಲಿ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸುವವರು ಇರ್ತಾರೆ. ಅದಕ್ಕಾಗಿ ಪ್ರಧಾನಿಯವರ ಸಂಕಲ್ಪ ಈ ದೇಶದ ಎಲ್ಲ ಮಕ್ಕಳನ್ನು ಕೂಡ ಸ್ಪೋರ್ಟ್ಸ್ ಅಲ್ಲಿ ಅವರಿಗೆ ಆಸಕ್ತಿಯನ್ನು ಮೂಡಿಸಬೇಕು, ಅವರಿಗೆ ತರಬೇತಿಯನ್ನು ಕೊಡಬೇಕು. ಅವರು ಎರಡ್ ಸಾವಿರದ ಮೂವತ್ತಾರರಲ್ಲಿ ಭಾರತಕ್ಕೆ ಪದಕದ ಕಿರೀಟವನ್ನು ತರಬೇಕು. ಇದು ನಮ್ಮ ಅಪೇಕ್ಷೆ ಇರುವಂತದ್ದು. ಅಷ್ಟು ಮಾತ್ರ ಅಲ್ಲ, ಕ್ರೀಡೆ ನಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತೆ, ಮನಸ್ಸನ್ನ ಖುಷಿಯಾಗಿಡುತ್ತೆ. ಕ್ರೀಡೆ ನಮ್ಮ ದೇಹವನ್ನ ಆರೋಗ್ಯವಾಗಿಡುತ್ತೆ. ಕೇವಲ ಪ್ರಶಸ್ತಿ ತಗೊಳ್ಳೋದೇ ಗುರಿಯಲ್ಲ, ಪಾರ್ಟಿಸಿಪೇಷನ್ ಗುರಿ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ಇದರ ಮೂಲಕ ನೀವು ಪಾಠ, ಪಠ್ಯ ಪಠ್ಯ ಪಠ್ಯ, marks A plus, B plus, A, A plus ಅಂತ ಏನು ಹೇಳ್ತೀರಿ, ಇದರಿಂದ ಸ್ವಲ್ಪ ಕಾಲ ಆಚೆ ಇದ್ಬಿಟ್ಟು ನಿಮ್ಗೆ ಖುಷಿ ಆಗುವಂತ ಆಟವನ್ನ ನೀವು ಆಡ್ಬೇಕು. ಇದು ಪ್ರಧಾನಿಯವರ ಸಂಕಲ್ಪ. ಅದಕ್ಕಾಗಿ ಇವತ್ತು ಪ್ರಧಾನಿಯವರು ದೇಶದಾದ್ಯಂತ ಸಂಸದ್ ಖೇಲ್ ಅಂತ ಹೇಳಿ ಅನ್ನೋದನ್ನ, ಕ್ರೀಡೋತ್ಸವನ್ನ ಸಂಸದ್ ಕ್ರೀಡಾ ಮಹೋತ್ಸವನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮೆಲ್ಲರಿಗೆ ಹೇಳಿದ್ದಾರೆ. ತುಂಬಾ ಜನ ಸಂಸದರು ಒಂದೇ ಜಾಗದಲ್ಲಿ ಎಲ್ಲಾ ಕ್ರೀಡೆಗಳನ್ನ ಆಡಿಸ್ತಾ ಇದ್ದಾರೆ ಬೆಳಗಿಂದ ಸಂಜೆ ತನಕ. ನಾನು ಅನ್ಕೊಂಡೆ ನಮ್ಮ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಕ್ರೀಡೆಯನ್ನು ಆಡಿಸ್ಬೇಕು. ಕೊನೆಯ ದಿನ ಪ್ರಶಸ್ತಿ ಕೊಡ್ಲಿಕ್ಕೆ ಮಲ್ಲೇಶ್ವರಂಗೆ ಕರೆದು ಎಲ್ಲರಿಗೆ ಒಟ್ಟಿಗೆ ಪ್ರಶಸ್ತಿ ಕೊಟ್ಟು ಅಲ್ಲಿ ಕ್ರೀಡೆಯನ್ನು ಆಡಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಅದಕ್ಕಾಗಿ ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗದ ಶಾಲೆಗಳ ಮಕ್ಕಳು ಖೋಖೋದಲ್ಲಿ ಯಾರು ಆಸಕ್ತಿ ಇದೆ, ಖೋಖೋ ಟೀಮ್ ಇದೆ, ಬೇರೆ ಬೇರೆ ಇಂಟರ್ ಗೇಮ್ಸ್ ಗೆ ನೀವು ಹೋಗ್ತೀರಿ, ಇಂಟರ್ ಸ್ಕೂಲ್ ಇರ್ಬೋದು, ಇಂಟರ್ ತಾಲೂಕು ಇರ್ಬೋದು, ಇಂಟರ್ ಡಿಸ್ಟ್ರಿಕ್ಟ್ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಪಾರ್ಟಿಸಿಪೇಷನ್ ಮಾಡಿದೀರಿ. ಆ ಎಲ್ಲ ಟೀಮ್ಗಳು ಕೂಡ ಖುಷಿಯಿಂದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಆಟ ಆಡ್ಬೇಕು, ಮಧ್ಯಾಹ್ನ ಊಟ ಮಾಡ್ಬೇಕು, ಖುಷಿಯಿಂದ ವಾಪಸ್ ಮನೆಗೆ ಹೋಗ್ಬೇಕು. ಇದು ನಮ್ಮ ಸಂಕಲ್ಪ. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಮುಖ್ಯ ಅಲ್ಲ, ನಾವೆಲ್ಲರೂ ಭಾಗವಹಿಸೋದು ಇದರಲ್ಲಿ ಮುಖ್ಯ ಅನ್ನುವಂಥದಕ್ಕೆ ನಾವೆಲ್ಲರೂ ಕರೆದಿದ್ದೀವಿ. ಅದಕ್ಕೆ ನಾವು ಹೆಚ್ಚು ಮಾತಾಡದೆ ಪ್ರಧಾನಮಂತ್ರಿಯವರ ಸಂಕಲ್ಪ ಇರೋದು ನಮ್ಮ ದೇಶದ ಜನ ಫಿಟ್ ಆಗ್ಬೇಕು, ಫಿಟ್ ಇಂಡಿಯಾ ಅಂತ ಕರೆದ್ರು ಅವರು. ಅವರು ಚೆನ್ನಾಗಿ ಯೋಗ ಮಾಡ್ತಾರೆ. ಬೆಳಿಗ್ಗೆ ಐದರಿಂದ ಆರು ಗಂಟೆ ಕಂಪಲ್ಸರಿಯಾಗಿ ಅವರು ದೇಶದ ಯಾವುದೇ ದೇಶದಲ್ಲಿ ಇರಲಿ ಅವ್ರು ಯೋಗ ಮಾಡ್ತಾರೆ. ಅದಕ್ಕಾಗಿ ಇವತ್ತು ಅವರು ಫಿಟ್ ಆಗಿದ್ದಾರೆ. ಈ ವಯಸ್ಸಲ್ಲೂ ದೇಶಾದ್ಯಂತ ತಿರುಗ್ತಾರೆ, ವರ್ಲ್ಡ್ ಅಲ್ಲಿ ತಿರುಗ್ತಾರೆ. ನಾವು ಕೂಡ ಚೆನ್ನಾಗಿ ಫಿಟ್ ಆಗಿರ್ಬೇಕನ್ನುವಂಥದ್ದನ್ನ ಅಪೇಕ್ಷೆ ಇದೆ. ಅದರಂತೆ ನಮ್ಮ ಮಕ್ಕಳು ಅದನ್ನು ಪಾಲನೆಯನ್ನ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳಿ, ಎಲ್ಲ ಟೀಚರ್ಸು ಎಷ್ಟು ಪಠ್ಯಕ್ಕೆ ನೀವು ಆಸಕ್ತಿಯನ್ನು ಕೊಡ್ತೀರೋ ಅಷ್ಟೇ ಸ್ಪೋರ್ಟ್ಸ್ಗೂ ಆಸಕ್ತಿಯನ್ನು ಕೊಡ್ಬೇಕು ಅನ್ನುವಂಥ ವಿನಂತಿಯನ್ನ ಎಲ್ಲ ಶಾಲಾ ಆಡಳಿತ ಮಂಡಳಿಗೂ ಮತ್ತು ಟೀಚರ್ಸ್ಗೂ ಮಾಡಿ, ವೇದಿಕೆಯಲ್ಲಿ ಎಲ್ಲರೂ ಇದ್ದಾರೆ, ಭಾನುವಾರ ಇದ್ದಾರೆ, ನಮ್ಮ ಅನಿಲ್ ಚಲ್ಗೇರಿ ಅವರು ಇದ್ದಾರೆ, ಸತ್ಯಣ್ಣ ಅವರು ಹಿಂದೆ ಇಲ್ಲಿ ಮೆಂಬರ್ ಆದಂತವ್ರು ಇದ್ದಾರೆ, ಗುರುರಾಜ್ ಇದ್ದಾರೆ, ನಾಗರಾಜ್ ಇದ್ದಾರೆ. ವರ್ಷ ಟೈಕೋಂಡೋದಲ್ಲಿ ವರ್ಷ ಪ್ರಶಸ್ತಿಯನ್ನು ಪಡ್ಕೊಂಡವರು ನಿಮ್ಮೆಲ್ಲರ ಕಣ್ಮುಂದೆ ಇದ್ದಾರೆ. ನಿಮ್ಮಂತೆ ಮಕ್ಕಳು ಇದ್ದು ಅವರು ಭಾಗವಹಿಸಿ ಪ್ರಶಸ್ತಿಯನ್ನು ಪಡ್ಕೊಂಡಂತವ್ರು ಇದ್ದಾರೆ. ಹಾಗೆ ಬೇರೆ ಬೇರೆ ಪ್ರಶಸ್ತಿಯನ್ನು ಪಡ್ಕೊಂಡವರು ಇಲ್ಲಿ ಕೆಳಗಡೆ ಇರ್ಬೋದು, ನಮ್ಗೆ ಪರಿಚಯ ಆಗಿಲ್ಲ, ಆದ್ರೆ ಇದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸಿದ ಎಲ್ಲರೂ ಕೂಡ ಖೋಖೋ ಆಡ್ಬೇಕು, ಖೋಖೋ ಎಂಜಾಯ್ ಮಾಡ್ಬೇಕು. ಮತ್ತೆ ಬೇರೆ ಯಾರಿಗಾದ್ರೂ ಆಸಕ್ತಿ ಬೇರೆ ಗೇಮ್ಸ್ ಅಲ್ಲಿ ಇದ್ರೆ ನಮ್ಮ ಕ್ಷೇತ್ರದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಇದೆ. ಫುಟ್ಬಾಲ್ ಇದೆ, ಥ್ರೋಬಾಲ್ ಇದೆ, ವಾಲಿಬಾಲ್ ಇದೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ದಿನಾಂಕದಲ್ಲಿ ಇದೆ. ನೀವೆಲ್ಲರೂ ಕೂಡ ಭಾಗವಹಿಸ್ಬೇಕು ಅನ್ನುವಂತ ವಿನಂತಿಯನ್ನ ಮಾಡಿ, ನಿಮ್ಮ ಶಾಲೆಯಲ್ಲಿ ಆ ತರ ಟೀಮ್ ಇದ್ರೆ, ಯಾರೋ ಫುಟ್ಬಾಲ್ ಟೀಮ್ ಇದೆ, ಯಾವ್ದೋ ವಾಲಿಬಾಲ್ ಟೀಮ್ ಇದೆ, ಥ್ರೋಬಾಲ್ ಟೀಮ್ ಇದೆ ಅಂದ್ರೆ ಅದನ್ನು ಬೇರೆ ಬೇರೆ ಕ್ಷೇತ್ರಕ್ಕೆ, ಪುಲಕೇಶಿ ನಗರದಲ್ಲಿ ವಾಲಿಬಾಲ್ ಇದೆ, ಅಲ್ಲಿ ರಾಷ್ಟ್ರೀಯ ವಾಲಿಬಾಲ್ ಪ್ಲೇಯರ್ಸ್ ಇದ್ದಾರೆ ಪುಲಕೇಶಿ ನಗರದಲ್ಲಿ, ಅದಕ್ಕೆ ಅಲ್ಲಿ ವಾಲಿಬಾಲ್ ಪ್ಲೇ ಇದೆ.
ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ಕನಸು ಈ ದೇಶದ ಭವಿಷ್ಯ. ಅಂದ್ರೆ ಮುಂದಿನ ಅಥ್ಲೆಟಿಕ್ಸ್ಗಳು, ಮುಂದಿನ ಒಲಿಂಪಿಕ್ಸ್ಗೆ ಹೋಗುವಂತಹ ಎಲ್ಲ ಮಕ್ಕಳು ಪ್ರತಿ ಹಳ್ಳಿಯಿಂದ ಒಂದಲ್ಲ ಒಂದು ಆಟದಲ್ಲಿ ಭಾಗವಹಿಸಬೇಕು, ಮುಂದೊಂದು ದಿನ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಬಂದಿರುವಂತಹ ಆತ್ಮೀಯ ಮಕ್ಕಳೇ, ಪೂರ್ಣ ದಿವಸ ಇವತ್ತು ನಿಮ್ಗೆ ಖೋ ಖೋ ಪಂದ್ಯಾವಳಿ ಇರುತ್ತೆ. ಹೀಗಾಗಿ ತಾವೆಲ್ಲರೂ ಸಂಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸ್ವಲ್ಪ ಮಳೆ ಇರೋದ್ರಿಂದ ಕಾರ್ಯಕ್ರಮ ತಡವಾಗಿ ಪ್ರಾರಂಭವಾಗಿದೆ, ಕ್ಷಮೆ ಇರಲಿ. ಮೇಡಮ್ ಅವರು ಹಾಗೆ ನಾನು ತುಂಬಾ ಹೊತ್ತೇನು ಮಾತನಾಡೋದಿಲ್ಲ, ನಾನು ಗೇಮಲ್ಲಿ ಆ ಮಕ್ಕಳ ಜೊತೆ ಕೂತ್ಕೋಬೇಕು, ನೋಡ್ಬೇಕು, ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಹೇಳಿ ಇವತ್ತು ನನ್ನ ಜೊತೆ ಬಂದಿದ್ದಾರೆ. ಹೀಗಾಗಿ ಅವರನ್ನು ಪ್ರೀತಿಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ಅವರನ್ನ ಸ್ವಾಗತ ಮಾಡ್ತಾ, ಬೆಂಗಳೂರು ಉತ್ತರದ ಎಲ್ಲ ಕ್ಷೇತ್ರಗಳಲ್ಲೂ ಈ ತರದ ಆಟಗಳು ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದು ಖೋ ಖೋ ಪಂದ್ಯಾವಳಿ ನಡೀತಾ ಇದೆ. ಆಟದಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲ ನನ್ನ ಪ್ರೀತಿಯ ಮಕ್ಕಳಿಗೂ ಪ್ರೀತಿಯ ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತಾ, ವಿಶೇಷವಾಗಿ ಒಂದಿಬ್ರು, ಒಂದು ನಮ್ಮ ಅದರರ್ಥ ಬೇರೆಯವರು ಮಾಡಿಲ್ಲ ಅಂತಲ್ಲ, ನಮ್ಮ ನವೀನ್ ಯಾದವ್ ಮತ್ತು ತೇಜಸ್ವಿನಿ ಅವರು, ತೇಜಸ್ವಿನಿ ಮೇಡಮ್ ಮತ್ತು ನವೀನ್ ಯಾದವ್ ಅವರು ನಿನ್ನೆ ಮೊನ್ನೆಯಿಂದಲೂ ಸ್ಕೂಲ್ಗಳ ಜೊತೆ ಕೋಆರ್ಡಿನೇಷನ್ ಮಾಡೋದಿರ್ಬೋದು, ಅಲ್ಲಿಂದ ಹಿಡಿದು ಈ ಕಾರ್ಯಕ್ರಮ ಚೆನ್ನಾಗಿ ನಡೀಬೇಕು ಅಂತ ಹೇಳಿದ್ದಕ್ಕೆ ನವೀನು ಮತ್ತು ತೇಜು ತುಂಬಾ ಶ್ರಮ ವಹಿಸಿದ್ದಾರೆ.
ಜೀವನವನ್ನು ಹತ್ತನೇ ವರ್ಷದಲ್ಲೇ ಪ್ರಾರಂಭ ಮಾಡ್ತಾರೆ. ಅಲ್ಲಿಗೆ ಅವರು ಗೋಲ್ಡ್ ಮೆಡಲ್ ಅನ್ನ ತಗೊಂಡಿದ್ದಾರೆ. ನ್ಯಾಷನಲ್ ಅವಾರ್ಡ್ ಗೋಲ್ಡ್ ಮೆಡಲ್ ಸಹ ತಗೊಂಡು ಚಿಕ್ಕ ವಯಸ್ಸಿನಲ್ಲೇ ನ್ಯಾಷನಲ್ಗೆ ರೆಫ್ರಿಯಾಗಿ ಸಹ ಇವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಬ್ಬ ಅಭ್ಯರ್ಥಿ ನಮ್ಮ ಕ್ಷೇತ್ರದಲ್ಲಿ ಕೆಂಗೇರಿಯಲ್ಲಿರೋದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ತಾ ಇವರಿಗೆ ಸನ್ಮಾನಿಸಲು ಅವಕಾಶ ಕೊಟ್ಟಂತ ನಾವು ಈ ಕ್ರೀಡಾಕೂಟಗಳಲ್ಲಿ ನಿಯಮಗಳನ್ನು ಗೌರವಿಸಿ ಮತ್ತು ಪಾಲಿಸುತ್ತಾ ನಿಜವಾದ ಕ್ರೀಡಾ ಸ್ಫೂರ್ತಿಯೊಂದಿಗೆ ಕ್ರೀಡೆಯ ಗೌರವಕ್ಕಾಗಿ ಮತ್ತು ನಮ್ಮ ತಂಡದ ಗೌರವಕ್ಕಾಗಿ ಪಾಲ್ಗೊಳ್ಳುತ್ತೇವೆ ಎಂದು ನಾನು ಪ್ರಮಾಣ ಮಾಡುತ್ತೇನೆ.
ಇದು ಕಾರ್ಯಕ್ರಮದ ವರದಿ. ಕಾರ್ಯಕ್ರಮದ ವೇದಿಕೆಯ ಮೇಲೆ ಯಶವಂತಪುರ ನಗರ ಮಂಡಲದ ಅಧ್ಯಕ್ಷ ಅನಿಲ್ ಚಳಗೇರಿ, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿಯ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಭಾನು ರಂಗಸ್ವಾಮಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಂತ V V Satyanarayana, G Muniraju, Veena Nagaraj, ಮುಖಂಡರಾಗಿರ್ತಕ್ಕಂಥ ನವೀನ್ ಯಾದವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ತೇಜಸ್ವಿನಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಆಪ್ತ ಕಾರ್ಯದರ್ಶಿ ಕವಿತಾರವರು ಕಾರ್ಯಕ್ರಮದ ಆಯೋಜನೆಯತ್ತ ಗಮನವನ್ನು ಹರಿಸಿದರು. ಇದಿಷ್ಟು ಕಾರ್ಯಕ್ರಮದ ಆರಂಭದ ಸುದ್ದಿಗಳು ನಿಮ್ಮ ಗಮನಕ್ಕೆ. ಶೋಭಾ ಮೇಡಂ ಸ್ಟ್ರಾಂಗ್ ಗುರು ಬಟ್ ಅಂತ ಹೇಳಿದ್ನಲ್ಲ, ಆ ಬಟ್ಟಿಗೆ ಈಗ ಬರ್ತಾ ಇದ್ದೇನೆ. ಏನದು ಬಟ್? ಏನಕ್ಕೆ ಬಟ್? ಓಕೆ, ಮಧ್ಯದಲ್ಲೊಂದು ಮಾತನ್ನು ಹೇಳಿದ್ರಿ, ಸಂಸದ್ ಖೇಲ್ ಮಹೋತ್ಸವ, ಆದರೆ ಸಂಸದ್ ಹಣ ಖಾಲಿ ಮಹೋತ್ಸವ ಆಯ್ತಾ ಅಂಥೇಳಿ ಅಂತ. ಬಹುಶಃ ಪ್ರಪ್ರಥಮ ಬಾರಿಗೆ ಉತ್ತರ ವಿಧಾನಸಭಾ ಕ್ಷೇತ್ರದ ಈ ಕಾರ್ಯಕ್ರಮ ಪ್ರಥಮ ಕಾರ್ಯಕ್ರಮ, ಪ್ರಥಮ ಕ್ರೀಡಾ ಉತ್ಸವ ಇನ್ನು ಏಳು ಕಡೆ ಆಗಬೇಕಾಗಿದೆ. ಏಳು ಕಡೆ ಈ ರೀತಿಯ ವ್ಯತ್ಯಾಸಗಳಾಗಬಾರದು ಅನ್ನುವ ದೃಷ್ಟಿಯಿಂದ ಮಾತ್ರ ಇದನ್ನು ಹೇಳ್ತಾ ಇದ್ದೇವೆ. ನಮಗೆ ಯಾರ ಮೇಲೂ ಬೇಸರವಿಲ್ಲ, ಯಾರ ಮೇಲೂ ಪ್ರೀತಿ ಇಲ್ಲ, ಯಾರ ಮೇಲೂ ನಮಗೇನೂ ಇಲ್ಲ. ಅಲ್ಲ, ಆಗಿದ್ದೇನೋ ಅದನ್ನು ಹೇಳಬೇಕಾದ ನಮ್ಮ ಜವಾಬ್ದಾರಿ ಹೇಳ್ತಾ ಇದ್ದೇವೆ ಅಷ್ಟೇ. ಈ ಕ್ರೀಡಾ ಮಹೋತ್ಸವದ ಆಯೋಜನೆ ಮಾಡಿದ್ಯಾರು, ಕೊಟ್ಟಿದ್ದ್ಯಾರು, ಕೊಡಿಸಿದ್ಯಾರು?
ಒಮ್ಮೆ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಏನಾಯಿತು ಅಲ್ಲಿ? ಹೊಟ್ಟೆ ಹಸಿವಿನಿಂದ ಮಕ್ಕಳು ಪರದಾಡುವಂತಾಯ್ತಾ? ಊಟ ಇರಲಿಲ್ವಾ? ತಿಂಡಿ ಇರಲಿಲ್ವಾ? ಕುಡಿಯಕ್ಕೆ ನೀರಿರಲಿಲ್ವಾ? ಇದೆಲ್ಲ ವಿವರ ಕೊಡುವುದಕ್ಕೂ ಮುನ್ನ ಶೋಭಾ ಕರಂದ್ಲಾಜೆಯವರ ಗಮನಕ್ಕೆ ಒಂದು ಅಂಶವನ್ನು ತರ್ತಾ ಇದ್ದೇನೆ. ನಾನು ಅವ್ರಿಗೆ ಹೇಳಿದೆ, ಹಿಂಗೆ ಏನು ತೊಂದರೆ ಆಗಿದೆ ಇದ್ರ ಬಗ್ಗೆ ಅಂದರೆ ಪ್ರಥಮ ಕಾರ್ಯಕ್ರಮ ಅಂದರು. ಅದಕ್ಕೆ ನಾನು ಹೇಳಿದೆ, ಪ್ರಥಮ ಕಾರ್ಯಕ್ರಮವಿರಬಹುದು, ನಿಮ್ಮ ಬಾಯಲ್ಲಿ ಈ ಮಾತು ಬರಬಾರದು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಸಾಮಾನ್ಯ ಸದಸ್ಯೆಯಾಗಿ, ಬೇರೆ ಬೇರೆ ಪದಾಧಿಕಾರಿಯಾಗಿ, ಇವತ್ತು ಮಂತ್ರಿಯಾಗಿರ್ತಕ್ಕ ನಿಮಗೆ ಕಾರ್ಯಕ್ರಮ ಮಾಡುವ ಮಾಡಿಸುವ ಸಂಘಟನಾ ಚಾತುರ್ಯ ಗೊತ್ತಿದ್ದು ಮಾತನಾಡಬಾರದು ಅಂತ ನಾನು ಹೇಳಿದೆ. ವಿವರ ಕಳುಹಿಸಿ ಅಂತ ಹೇಳಿದ್ರು. ನಾನು ರಾಜಕೀಯ ಮಾತಾಡಲಿಕ್ಕೆ ಹೋಗಲ್ಲ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಲ್ಲಿ ಯಾರ್ಯಾರು ಪದಾಧಿಕಾರಿಗಳಾಗಿ ಸಂಘಟನೆಯನ್ನು ಮಾಡಿದ್ದಾರೆ ಅವರೆಲ್ಲರೂ ಒಂದಿಲ್ಲ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಉದಾಹರಣೆಗೆ ದಿವಂಗತ ಅನಂತಕುಮಾರ್ ಯಾವ ಮಟ್ಟಕ್ಕೆ ಬೆಳೆದ್ರು ಗೊತ್ತಿದೆ. ಈಗ ಲೋಕಸಭಾ ಸದಸ್ಯರಾಗಿದ್ದುಕೊಂಡು, ಹಿಂದೆ ಮಂತ್ರಿಯಾಗಿದ್ದುಕೊಂಡು ವಿಧಾನಸಭಾಧ್ಯಕ್ಷರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅರವಿಂದ ಲಿಂಬಾವಳಿ, ವಿಷ್ಣುಕಾಂತ ಚಟಪಲ್ಲಿ, ಈಗ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಿತ್ರದುರ್ಗದ ರವಿಕುಮಾರ್, ಮನೋಹರ ಮಸ್ಕಿ, ಎಷ್ಟು ಜನರ ಹೆಸರನ್ನು ನಿಮಗೆ ಉಲ್ಲೇಖವನ್ನು ಮಾಡಬೇಕು ಹೇಳಿ. ಇವರೆಲ್ಲರೂ ವಿದ್ಯಾರ್ಥಿ ಪರಿಷತ್ತಿನಲ್ಲಿ ಇದ್ದೇ ಒಂದೊಂದೇ ಮೆಟ್ಟಲನ್ನು ಹತ್ತಿಕೊಂಡು ಬಂದಂಥವರು. ಇವತ್ತು ಪದ್ಮಶ್ರೀ ಎಂ ಕೆ ಶ್ರೀಧರ್ ಅವರು ಕೂಡ ವಿದ್ಯಾರ್ಥಿ ಪರಿಷತ್ತಿನ ಸಂಘಟನೆಯಲ್ಲಿರುವಂಥವರು, ಇದ್ದಂಥವರು. ಇವರ ಸಂಘಟನಾತ್ಮಕ ಚಾತುರ್ಯತೆ, ಯಾರು ಯಾವ ಕೆಲಸವನ್ನು ಮಾಡಬಲ್ಲರು ಅನ್ನುವುದನ್ನು ನೋಡಿ ಅವರಿಗೆ ಜವಾಬ್ದಾರಿ ಕೊಡುವಂಥ ಶಕ್ತಿ ಇರುವಾಗ ಶೋಭಾ ಕರಂದ್ಲಾಜೆ ಅವರೇ ನಿಮಗಿರಲಿಲ್ಲವೇ ಅನ್ನುವ ಪ್ರಶ್ನೆಯಿಂದ ಬಟ್ ಏನಾಯಿತು ಅನ್ನೋದನ್ನು ಹೇಳ್ತಾ ಇದ್ದೇನೆ. ಈ ಸಂಸತ್ ಖೇಲ್ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಬಂದ ಮಾಹಿತಿ ಕೊಡ್ತಾ ಇದ್ದೇನೆ, ತಪ್ಪು ಸರಿಯೋ ನನಗೆ ಗೊತ್ತಿಲ್ಲ, ತಪ್ಪು ಸರಿ ಆಮೇಲೆ ವಿಶ್ಲೇಷಣೆಗೆ ಹೋಗೋಣ. ಇದು ಯಾವ ಸರ್ಕಾರದ ಬರುವಂಥ ಹಣವೋ ಅಥವಾ ಎನ್ ಜಿ ಒ ಹಣವೋ ಏನೋ ಗೊತ್ತಿಲ್ಲ. ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಹಣ ನಿಗದಿಯಾಗಿದೆ. ಮೂರು ಲಕ್ಷ ರೂಗಳಿಗೆ ಈ ಕ್ರೀಡಾ ಮಹೋತ್ಸವ ನಡೆಸಬೇಕು. ಆದರೆ ಒಂದು ಲಕ್ಷ ರೂಪಾಯಿಯನ್ನು ಸೆಂಟ್ರಲೈಸ್ ಮಾಡಿಕೊಂಡು ಸಂಸದರ ಕಚೇರಿಯಿಂದಲೇ ಟೀ ಶರ್ಟ್, ಮೆಡಲ್, ಹಾಗೆಯೇ ಸರ್ಟಿಫಿಕೇಟ್, ಅದ್ರ ಜೊತೆಗೆ ಏನು ಮೊಮೆಂಟೋಸ್ ಎಲ್ಲವೂ ಕೂಡ ಅವರೇ ಕೊಟ್ಟಿದ್ದಾರೆ. ಇನ್ನು ಎರಡು ಲಕ್ಷದೊಳಗೆ ಜಸ್ಟ್ ಪೆಂಡಾಲ್, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟದ ವ್ಯವಸ್ಥೆಗಳಾಗಬೇಕು. ಎಷ್ಟರಲ್ಲಿ? ಎರಡು ಲಕ್ಷದಲ್ಲಿ. ಆಮೇಲೆ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರ ಹಣ ಜಾಸ್ತಿ ಆಯಿತು, ಎರಡೂವರೆ ಲಕ್ಷ ರೂಪಾಯಿ.
ಇವತ್ತು ಮಾಡಿರುವ ಕಾರ್ಯಕ್ರಮ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಅಂದರೆ ಅರವತ್ತರಿಂದ ಎಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಒಳಗೆ ನೆಗೆದು ಬಿದ್ದು ಹೋಯಿತು. ಉಳಿದಿದ್ದ ಹಣ ಎಲ್ಲಿಗೋಯ್ತು? ಯೋಚನೆ ಮಾಡಿ. ಹಾಗಾದ್ರೆ ಯಾರಿಗೆ ಕೊಟ್ಟಿದ್ರು ಇದು? ಟೆಂಡರ್ ಕರೆದಿದ್ರ, ಪಂಡರ್ ಕರೆದಿದ್ರ, ಇನ್ನೊಂದಾಗಿತ್ತಾ, ಮುಗಿದೊಂದಾಗುತ್ತೆ ಅಂತ ನಿಮ್ಮ ತಲೆ ಒಳಗೆ ಆಲೋಚನೆಗಳು ಹೋಗ್ತಾ ಇರ್ಬೋದು. ಹಾಗೇನೂ ಇಲ್ಲ. ಒಬ್ಬ ಮಹಿಳೆಗೆ ಇದರ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಬ್ಬೊಬ್ಬರು ಹೇಳ್ತಾರೆ ಇಲ್ಲ ಅದು ಟ್ರಸ್ಟ್ ಅಂತೆ, ಅದು ಸಂಘವಂತೆ, ಇನ್ನೊಂದಂತೆ, ಮುಗಿದೊಂದಂತೆ, ಮತ್ತೊಂದಂತೆ ಅಂತ ಹೇಳ್ತಾ ಮಾರ್ಗದರ್ಶಿ ಮಹಿಳಾ ಸಂಘದ ಅಧ್ಯಕ್ಷೆ ಶಾಂತಕುಮಾರಿ ಅವರು ಜವಾಬ್ದಾರಿ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನಿರ್ವಹಿಸಿದ್ದಾರೆ. ಅವರಿಗೆ ಎರಡೂವರೆ ಲಕ್ಷ ರೂಪಾಯಿ ಕೊಡ್ತಾರೆ. ಕೊಡಲಿ ಬಿಡಿ, ಎರಡೂವರೆ ಅಲ್ಲದ್ರೆ ಇನ್ನೂ ಎರಡೂವರೆ ಸೇರಿಸಿ ಐದು ಲಕ್ಷ ಕೊಡಿ. ನಮ್ಮ ಅಪ್ಪನ ಮನೆ ಗಂಟೇನು ಹೋಗುತ್ತೆ, ಆದರೆ ನಮ್ಮ ತೆರಿಗೆ ಹಣ ಅಲ್ವೇನ್ರಿ? ಯೋಚನೆ ಮಾಡಬೇಕು. ಅಲ್ಲ, ಆದಂಥ ಅವ್ಯವಸ್ಥೆಗಳನ್ನ ಒಮ್ಮೊಮ್ಮೆ ಒಮ್ಮೊಮ್ಮೆ ಗಮನಿಸ್ತಾ ಹೋಗಿ. ಬೆಳಗ್ಗೆ ಬಾಲಕ ಬಾಲಕಿಯರು ಬಂದಿದ್ದಾರೆ ಖೋಖೋ ಆಡಲಿಕ್ಕೆ, ಅವರಿಗೆ ತಿಂಡಿಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಆಗಬೇಕಾಗಿತ್ತು. ತಿಂಡಿ ಖಾಲಿ ಖಾಲಿ ಖಾಲಿ. ಮೊದಲಿಗೆ ಪ್ಲೇಟ್ ಖಾಲಿ, ನಂತರ ತಿಂಡಿ ಖಾಲಿ. ಅರ್ಧ ಲೀಟರ್ ವಾಟರ್ ಬಾಟ್ಲನ್ನು ಕೊಟ್ಟು ನಾಲ್ಕು ಜನ ಹಂಚ್ಕೊಂಡು ಕುಡೀರಿ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿಯ ಬಿ ಜೆ ಪಿಯ ಮುಖಂಡರು ತಮ್ಮ ಅಂಗಡಿಗೆ ಕಳಿಸಿ ಅವರ ಹತ್ರ ಒಂದು ಡಿಸ್ಪೆನ್ಸರಿನ ತರಿಸಿ ನೀರನ್ನು ಇಟ್ಟರು ತಡವಾಗಿ. ಸ್ಪೋರ್ಟ್ಸ್ ಮೆನ್ಗಳಿಗೆ, ಸ್ಪೋರ್ಟ್ಸ್ ವುಮೆನ್ಗಳಿಗೆ, ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ನೀರು ಚೆನ್ನಾಗಿ ಕುಡಿದು ಆರೋಗ್ಯ ಸದೃಢಗೊಳಿಸಿಕೊಳ್ಳಬೇಕು, ಫಿಟ್ ಇಂಡಿಯಾ ಆಗಬೇಕು, ನೀರು ಉಳಿಸಬೇಕು. ಅರ್ಧ litre water bottle one by four ಇದು ಮಾಡಿರ್ತಕ್ಕಂಥದ್ದು ದುಡ್ಡು ಉಳಿಸ್ಲಿಕ್ಕಾಗಿ. ಬೆಳಗ್ಗೆ ತಿಂಡಿ ತಿಂದರೆ ಯಾರೋ ಹೇಳ್ತಾ ಇದ್ರು, ಸರ್ ಅದು ಅನ್ನಭಾಗ್ಯದ ಅಕ್ಕಿ ಅಂತ ಹೇಳಿ ಅಂತ. ನಾನದು ಚರ್ಚೆಗೆ ಹೋಗಲ್ಲ, ಯಾಕಂದರೆ ಅನ್ನಭಾಗ್ಯ ಅನೇಕರಿಗೆ ಊಟದ ವ್ಯವಸ್ಥೆಯಾಗಿದೆ, ಇರಲಿ ಬಿಡಿ, ಹಾಗೆ ಆಯಿತು. ಆಮೇಲೆ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಏನೋ ಖೋಖೋಗೆ ಟೀಮ್ಗಳು ಬಂದಿದೆ. ಒಂದೇ ಕೋರ್ಟ್, ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನ ಬಹುದೊಡ್ಡದಾಗಿದೆ. ಎರಡು ಕೋರ್ಟ್ ಮಾಡೋಕ್ಕಾಗಲಿಲ್ವ ನಿಮಗೆ? ದುಡ್ಡು ಹೋಗುತ್ತಲ್ಲ. ಮೈದಾನ ಸರಿ ಇಲ್ಲ ಅಂತ ಹೇಳಿದಾಗ ನೀವು ಜೆ ಸಿ ಬಿನ ಬುಲ್ಡೋಜರ್ ತಂದು ಹೊಡೆಸ್ಬಿಟ್ಟು ಸರಿ ಮಾಡಬೇಕಲ್ವಾ? ಮಾಡಲಿಲ್ಲ. ದುಡ್ಡು ಹೋಗುತ್ತೆ, ದುಡ್ಡು ಉಳಿಸ್ಬೇಕು. ಸರಿ, ಅದನ್ನು ಹಾಕಿದ್ದು ಯಾವಾಗ? ಮ್ಯಾ ಇದನ್ನು ಖೋಖೋಗೆ ಬೇಕಾದಂಥ ಒಂದೇನು ಕೋಲಿಡಬೇಕು ಎರಡು ಕಡೆಗೆ, ಅದು ಮಾಡಿದ್ದು ಯಾವಾಗ? ಇವತ್ತು ಬೆಳಗ್ಗೆ. ಶುರುವಾಗಿದ್ದು ಯಾವಾಗ? ಹತ್ತುವರೆ ಮೇಲೆ. ಬಂದಂಥ ವಿಧಿ. ಇವತ್ತು ಬಿಸಿಲು ನೋಡಿದ್ರೆ ಬ್ರಹ್ಮಾಂಡ ಬಿಸಿಲು, ಯಾರ ತಲೆ ಒಡೆದು ಚೂರು ಚೂರಾಗುತ್ತೋ ಅನ್ನುವಂತಹ ಬಿಸಿಲು. ಬಿಸಿಲಿನೊಳಗೆ ಸ್ಪೋರ್ಟ್ಸ್ ಆಡಿಸಿ, ನಾವೇನು ಸ್ಪೋರ್ಟ್ಸ್ ಏನು ಮಾಡೋಕ್ಕಾಗಲ್ಲ. ಸಂಸದರು ಅವರ ಗ್ಯಾಂಗ್ ನೆರಳಿನಲ್ಲಿ ಕೂತಿದ್ರೆ ಉಳಿದವರು ಬಿಸಿಲಿನಲ್ಲಿ ಕುಳಿತಿದ್ದಾರೆ, ಮೇಲ್ಚಾವಣಿಯನ್ನೂ ಹಾಕಿಸಿಲ್ಲ. ಯಾಕೆ? ಶಾಮಿಯಾನದ ಹಣ ಉಳಿಬೇಕು, ಉಳಿಬೇಕು, ಉಳಿಬೇಕು. ಎಂಥ ವಿಪರ್ಯಾಸ ರೀ!
ಆಯಿತು, ನೀವು ಲೆಮನ್ ಆ್ಯಂಡ್ ಸ್ಪೂನ್ ಸ್ಪರ್ಧೆ ಮಾಡ್ತಾ ಇದ್ದೀರಲ್ಲ, ಅದು ಯಾರಿಗೆ? ಹಿರಿಯ ನಾಗರಿಕರಿಗೆ. ಹಿರಿಯ ನಾಗರಿಕರಲ್ಲೂ ಬಂದು ಕುಳಿತಿದ್ದಾರೆ ಬಿಸಿಲಿನ ಬೇಗೆಯಲ್ಲಿ, ಬಿ ಪಿ ಶುಗರು ಮತ್ತೊಂದು ಮುಗಿದು ಬಿದ್ದಿದ್ರೆ ಗತಿ ಏನ್ರಿ? ನೆರಳಿನ ವ್ಯವಸ್ಥೆಯನ್ನು ಮಾಡಲಾಗದಂತಹ ಸಂಸದ್ ಖೇಲ್ ಮಹೋತ್ಸವ ಸಂಸದ್ ಹಣ ಖಾಲಿ ಮಹೋತ್ಸವವಲ್ಲವೇ? ಎಲ್ಲದರಲ್ಲೂ ಹಣ ಉಳಿಸುವ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾ ಹೋದಂಥ ಶಾಂತಕುಮಾರಿಯವರೇ, ಯಶವಂತಪುರ ಕ್ಷೇತ್ರದಲ್ಲಿ ಆದ ಕಾರ್ಯಕ್ರಮ ನಿಜಕ್ಕೂ ಅಪಮಾನ, ಅವಮಾನ. ನೀವೇನು ಬೇಕಾದ್ರೂ ಸಮರ್ಥಿಸ್ಕೊಳ್ಳಿ, ಹೇಗೆ ಬೇಕಾದ್ರೂ ಸಮರ್ಥಿಸ್ಕೊಳ್ಳಿ. ಇದು ಬಿ ಜೆ ಪಿಯ ಕಾರ್ಯಕ್ರಮವಲ್ಲ, ಬಿ ಜೆ ಪಿಯ ಕಾರ್ಯಕ್ರಮವಲ್ಲ ಅಂತ ಹೇಳಿದ್ರು ಅನೇಕರು. ಬಿ ಜೆ ಪಿ ಅಲ್ಲ ಅಂದಮೇಲೆ ಬಿ ಜೆ ಪಿ ಮೇಲೆ ಯಾಕೆ ಸ್ಟೇಜ್ ಮೇಲೆ ಬಿ ಜೆ ಪಿಯ ಪದಾಧಿಕಾರಿಗಳು ಕುಳಿತಿದ್ರಿ? ಇನ್ವಿಟೇಷನ್ ಒಳಗೆ ಬೆಂಗಳೂರು ಉತ್ತರ ಬಿ ಜೆ ಪಿ ಅಧ್ಯಕ್ಷರ ಹೆಸರನ್ನು ಏಕೆ ನಮೂದಿಸಿದ್ರಿ? ಪ್ರೋಟೋಕಾಲ್ ಪ್ರಕಾರವಾಗಿ ಸಂಸದರು, ಕ್ಷೇತ್ರದ ಶಾಸಕರು, ಎಂ ಎಲ್ ಸಿ ಹೆಸರನ್ನು ಹಾಕಿದ್ದೀರಿ. ನೀವು ಬಿ ಜೆ ಪಿ ಅಧ್ಯಕ್ಷ ಹರೀಶ್ ರವರ ಹೆಸರನ್ನು ಹಾಕಿದ ಮೇಲೆ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಹನುಮಂತರಾಯಪ್ಪನ ಹೆಸರು ಹಾಕಬೇಕಿತ್ತು. ಅಲ್ಲಿಗೆ ಇದು ಬಿ ಜೆ ಪಿಯ ಪರೋಕ್ಷವಾದ ಕಾರ್ಯಕ್ರಮ ಸತ್ಯ ಮಾಡಿ, ತಪ್ಪು ಅಂತ ಹೇಳ್ತಿಲ್ಲ. ಒಂದು ಕಡೆ ಬಿ ಜೆ ಪಿ ಕಾರ್ಯಕ್ರಮ ಅಲ್ಲ ಅಂಥೇಳಿ ಇನ್ನೊಬ್ಬರು ಶಾಂತಕುಮಾರಿಯವರಿಗೆ ಅಧಿಕಾರವನ್ನು ಕೊಟ್ಟು ಕೆಲಸವನ್ನು ಮಾಡಿಸಿ ಹಣ ಗುಳುಂ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದಿರಿ ಅಂತ ಹೇಳಿದ್ರೆ ನಿಜಕ್ಕೂ ಇದು ಅಪಮಾನ. ಶೋಭಾ ಕರಂದ್ಲಾಜೆ ಅವರೇ, ಅವರಿಗೆ ಎರಡೂವರೆ ಲಕ್ಷ ಹಣ ಕೊಡುವಕ್ಕೂ ಮುನ್ನ ನೀವೇ ಲೆಕ್ಕ ಹಾಕಿ ಎಷ್ಟು ಸಾಧ್ಯವೋ ಅಷ್ಟು ಹಣವನ್ನು ಕಟ್ ಮಾಡಿ ಉಳಿದ ಹಣವನ್ನು ಯಾರಾದರೂ ಕ್ರೀಡಾಪಟು ಫಾರಿನ್ಗೋ ಮತ್ತೊಂದಕ್ಕೋ ಹೋಗಿ ಸ್ಪೋರ್ಟ್ಸ್ ಆಡ್ಲಿಕ್ಕೆ ಹೋಗ್ಬೇಕಂತ ದುಡ್ಡಿರಲ್ವಲ್ಲ, ಈ ಹಣವನ್ನು ಕೊಟ್ಟುಬಿಡಿ. ಯಶವಂತಪುರ ಕ್ಷೇತ್ರಕ್ಕೆ ಕೊಟ್ಟ ಎರಡೂವರೆ ಲಕ್ಷ ಖರ್ಚಾಗಿರ್ತಕ್ಕಂಥ ಎಪ್ಪತ್ತೆರಡು ಸಾವಿರ, ಇನ್ನೊಂದು ಮೂವತ್ತು ಸಾವಿರ ತಿಂದು ತೇಗಿ ಬಿಡಲಿ ಅಂತೇಳಿ ಒಂದು ಲಕ್ಷ ಕೊಟ್ಟು ಒಂದೂವರೆ ಲಕ್ಷವನ್ನು ಕ್ರೀಡಾಪಟು ಕೊಡಿ. ಈ ಕೆಲಸ ಮಾಡದೇ ಹೋದರೆ ನಿಜಕ್ಕೂ ನಿಮಗೆ ಅಪಮಾನ ಅಂತ ಹೇಳಬೇಕಾಗತ್ತೆ. ಯಶವಂತಪುರದೊಳಗೆ ನಡೀತು ಕಾರ್ಯಕ್ರಮ, ಯಶವಂತಪುರ ಕ್ಷೇತ್ರದ ಕಾರ್ಯಕ್ರಮ. ವಿಪರ್ಯಾಸವೋ ಅಥವಾ ಸಂಘಟನೆಯ ಕೊರತೆಯೋ ಏನೋ ಗೊತ್ತಿಲ್ಲ ರೀ. ಯಶವಂತಪುರ ನಗರ ಮಂಡಲಕ್ಕೆ ಸೇರಿದಂತಹ ಕಾಲ ಶಾಲೆಯ ಮಕ್ಕಳು ಭಾಗವಹಿಸಿದ್ರೆ ವಿನಃ ಯಶವಂತಪುರ ಗ್ರಾಮಾಂತರದಲ್ಲಿರುವಂತಹ ಹದಿನೇಳು ಪಂಚಾಯಿತಿಯಲ್ಲಿ ಎಷ್ಟು ಶಾಲೆಗಳಿವೆ, ಎಷ್ಟು ಕಾಲೇಜುಗಳಿವೆ ಅಥವಾ ಎಷ್ಟು ಶಾಲಾ ಮಕ್ಕಳಿದ್ದಾರೆ, ಅವರು ಯಾರು ಒಬ್ಬರೂ ಬಂದಿಲ್ಲ ಅಂತ ಹೇಳಿದ್ರೆ ಈ ಕಾರ್ಯಕ್ರಮ ಕೇವಲ ಯಶವಂತಪುರ ನಗರಕ್ಕೆ ಸೀಮಿತವಾಯಿತೆ, ಗ್ರಾಮಾಂತರಕ್ಕೆ ವಿಸ್ತರಣೆಯಾಗಲಿಲ್ಲವೇ, ಇದರ ಮಾಹಿತಿಯ ಕೊರತೆ ಅಲ್ಲವೇ, ಯಾರು ಮಾಡಿದ್ರು ಅನ್ನುವಂಥದ್ದನ್ನು ಶೋಭಾ ಕರಂದ್ಲಾಜೆಯವರು ಸ್ಪಷ್ಟನೆ ಕೊಡ್ತಾರೋ ಶಾಂತಕುಮಾರಿಯವರು ಸ್ಪಷ್ಟನೆ ಕೊಡ್ತಾರೋ ನನಗೆ ಗೊತ್ತಿಲ್ಲ. ಅವರು ಅರ್ಥ ಮಾಡ್ಕೊಳ್ಬೇಕು ಯಾಕೆ ಹೀಗಾಯಿತು. ಈ ಮಧ್ಯೊಳಗೆ ಶಾಂತಕುಮಾರಿಯವರಿಗೆ ರೆಕಮೆಂಡ್ ಮಾಡಿದರಂತೆ ಅಂತೆ ಎನ್ನುವಂತಹ ಅಂತೆ ಕಂತೆಗಳನ್ನು ಹೊತ್ತ ನಾವು ಆ ಪದಾಧಿಕಾರಿಗಳನ್ನು ಬಹಳ ವಿಶ್ವಾಸದಲ್ಲಿ ಕೇಳಿದ್ವಿ. ನಾವು ತಪ್ಪಾಗಿ ಭಾವಿಸಬೇಡಿ, ನೀವೇ ಇನ್ಫ್ಲೂಯೆನ್ಸ್ ಮಾಡಿ ಕೊಡಿಸಿದ್ರಂತೆ ಅಂತ ಹೇಳಿದ್ರೆ ಅವರು ಪತ್ರಿಕೆಗೆ ಏನು ಹೇಳಿಕೆ ಕೊಡಬೇಕು ಆ ರೀತಿಯ ಭಾಳ ಚೆನ್ನಾಗಿ ಮಾತನಾಡಿದ್ರು. ನಾನು ಹೇಳಿದೆ, ಪತ್ರಕರ್ತನಾಗಿ ನಿಮ್ಮ ಹತ್ರ ಕೇಳ್ತಿಲ್ಲ, ಒಂದು ಯೋಚನೆಯನ್ನು ಮಾಡಿ. ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಯಶವಂತಪುರ ಕ್ಷೇತ್ರದಲ್ಲಿ ಯಾರು ಅರ್ಹರಿರಲಿಲ್ಲವೇ? ನಿಮ್ಮದೇ ಕಾರ್ಯಕರ್ತರಿಗೆ ಕೊಡಿಸಿದ್ರೆ ಒಂದಷ್ಟು ನಮ್ಮ ಕಾರ್ಯಕ್ರಮ ಅಂತ ಮಾಡಿ ದುಡ್ಡು ಉಳಿಸ್ಕೊಂಡಿದ್ರು ಮತ್ತು ಸಂಘಟನೆಗೆ ಬಳಸ್ತಿದ್ರಲ್ಲ. ತೆಗೆದುಕೊಂಡು ಹೋಗಿ ದಾಸನಪುರದಲ್ಲಿ ವಾಸವಾಗಿರುವಂಥ, ಅದು ದಾಸನಪುರಕ್ಕೆ ಸೇರಿರ್ತಕ್ಕಂತಹ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ, ಶೋಭಾ ಕರಂದ್ಲಾಜೆ ಅವರಿಗೆ ಯಶವಂತಪುರ ಕ್ಷೇತ್ರದ ಕಾರ್ಯಕರ್ತರನ್ನು ಈ ಸಂದರ್ಭದಲ್ಲೂ ಕಡೆಗಣಿಸಿಬಿಟ್ಟಿದ್ದೀರಲ್ಲ ನೀವು ಅನ್ನುವಂಥದ್ದು ನಿಜಕ್ಕೂ ಬಿ ಜೆ ಪಿಯ ಸ್ಥಳೀಯ ನಾಯಕರು ಕಾರ್ಯಕರ್ತರಿಗೆ ಏನಾರ ಮಾನ ಮರ್ಯಾದೆ ಅನ್ನುವಂಥದ್ದು ಇದ್ದ ಪಕ್ಷದೊಳಗೆ, ಇದು ನಾನು ಹೇಳ್ತಿಲ್ಲ, ಇದ್ದ ಪಕ್ಷ ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಹೋಗಬಾರ್ದಾಗಿತ್ತು, ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬಾರ್ದಾಗಿತ್ತು, ಕೊಡದೆ ಹೋಗಿದರೆ ಇನ್ನಷ್ಟು ಮೂರಾ ಬಟ್ಟೆ ಆಗಿ ಹೋಗ್ತಾ ಇತ್ತು. ಶೋಭಾ ಕರಂದ್ಲಾಜೆಯವರ ಕಾರ್ಯಕ್ರಮ ಪೂರ್ತಿ ಹಾಳಾಗೋಗ್ತಾ ಇತ್ತು. ಏನೋ ಒಂದಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದರ ಫಲ ಮಾನ ಮರ್ಯಾದೆ ಉಳಿದಿದೆ. ಅದೇ ಜಾಗದೊಳಗೆ ಕಾಂಗ್ರೆಸ್ನ ಎಸ್ ಟಿ ಸೋಮಶೇಖರ್ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿಸಿದ ಸಂದರ್ಭದೊಳಗೆ ಅದೇ ಜಾಗದಲ್ಲಿ ಇವರು ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ರಾಜಕೀಯ ಇಲ್ಲ, ಪಕ್ಷ ಇಲ್ಲ, ಏನೇ ಹೇಳಿದ್ರು ಕೂಡ ಅದೇ ಜಾಗದಲ್ಲಿ ಮಾಡುವಾಗ ಅವರಷ್ಟು ಮಾಡಲಾಗದಿದ್ದರೂ ಇಷ್ಟಿಷ್ಟಾದರೂ ಮಾಡೋಕ್ಕಾಗದಿದ್ದ ಮೇಲೆ ಏನ್ರಿ ಪ್ರಯೋಜನ? ಇನ್ನೊಂದು ಹೇಳಬೇಕೋ ಬಿಡಬೇಕೋ ನಂಗೆ ಗೊತ್ತಿಲ್ಲ. ಕಾರ್ಯಕ್ರಮಕ್ಕೆ ಸ್ಥಳೀಯ ಪತ್ ಸ್ಥಳೀಯ ಮಾಧ್ಯಮದವರು ಯಾರೂ ಬೇಡ ಅಂತೇಳಿ ಶಾಂತಕುಮಾರಿಯವರು ಎಷ್ಟು ಜೋರ ಚಪ್ಪಾಳೆ ತಟ್ಟು ಕೈ ಮುಗಿದ್ಬಿಟ್ರಂತೆ. ಯಾರು ಬೇಡ, ಯಾರು ಬೇಡ, ಯಾರು ಬೇಡ, ಯಾಕೋ ಗೊತ್ತಿಲ್ಲಪ್ಪ ನನಗೆ, ಯಾಕೆ ಬೇಕೋ ಯಾರು ಬೇಡವೋ, ನಾವಂತೂ ಸುದ್ದಿ ಮಾಡಿದ್ದೇವೆ, ಏನಾರ ಮಾಡಿಕೊಳ್ಳಿ, ಇಷ್ಟೇ. ಕಾರ್ಯಕ್ರಮ ಏನಾಯಿತು ಅದರ ವರದಿ ನಿಮಗೆ ಕೊಡ್ತಾ ಇದ್ದೇನೆ. ಒಂದೇ ಒಂದು ಕೋರ್ಟ್, ಅಲ್ಲೇ ಎಲ್ಲ ಸ್ಪರ್ಧೆಗಳು. ಮಧ್ಯಾಹ್ನದ ಸುಡು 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 ಬಿಸಿಲು, ನೀರು ಸಿಗ್ತಾ ಇಲ್ಲ ಕುಡಿಯೋಕ್ಕೆ. ಬೆಳಗಿನ ತಿಂಡಿಯ ಅವ್ಯವಸ್ಥೆಯ ನಂತರ ದೂರು ಹೋದ ಮೇಲೆ ಮಧ್ಯಾಹ್ನಕ್ಕೊಂದಷ್ಟು ಊಟದ ವ್ಯವಸ್ಥೆ ಸರಿ ಹೋಯಿತು ಅನ್ನುವುದನ್ನು ಬಿಟ್ಟರೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯೂ ಅವ್ಯವಸ್ಥೆ ಆಗುತ್ತಿತ್ತೇನೋ ಎನ್ನುವ ಹಲವರ ಭಾವನೆಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮುಗಿಸುವ ಮುನ್ನ ನಿಷ್ಠಾವಂತ ಯಶವಂತಪುರ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಈ ಕಾರ್ಯಕ್ರಮವನ್ನು ಮಾಡುವುದಕ್ಕೂ ನಿಮ್ಮ ಮೇಲೆ ನಂಬಿಕೆ ಇಲ್ಲದಂಗಾಗಿ ಹೋಯಿತೇ. ಅದು ಶೋಭಾ ಮೇಡಮ್ ಕೊಟ್ಟರೋ, ಜಿಲ್ಲಾ ಅಧ್ಯಕ್ಷರು ಕೊಟ್ಟರೋ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಟ್ಟರೋ, ನಿಮ್ಮ ಕ್ಷೇತ್ರದಲ್ಲಿ ಮಾಡುವ ಕಾರ್ಯಕ್ರಮಕ್ಕೆ ಹೊರಗಿನವರನ್ನು ಕರೆದುಕೊಂಡು ಬಂದು ಅವರಿಗೆ ಹಣವನ್ನು ಕೊಟ್ಟು ಕೆಲಸ ಮಾಡಿಸಿದಾಗ ಒಬ್ಬರೊಂದು ಮಾತು ಹೇಳಿದ್ರು, ಎಸ್ ಟಿ ಸೋಮಶೇಖರೇ ಬೆಟರ್ ಕಣ್ರಿ, ಅವರು ಹಾಕಿಸುವ ಊಟ ತಿಂಡಿ ಯಾರು ಹಾಕಿಸುವುದಿಲ್ಲ, ಅವರು ಸ್ಥಳೀಯ ನಾಯಕರುಗಳಿಗೆ ಕೊಡುವಂಥ ಜವಾಬ್ದಾರಿ ಹಣವನ್ನು ಯಾರೂ ಕೊಡುವುದಿಲ್ಲ, ಅದನ್ನಾದರೂ ನೋಡಿ ಕಲಿಯಬಾರದೇ ಅಂಥೇಳಿ ಒಂದಷ್ಟು ಮಾತನಾಡಿದ್ರು. ಇರಲಿ, ಯಾರೇನಾರ ಮಾತಾಡ್ಕೊಳ್ಳಿ. ಒಟ್ಟಿನಲ್ಲಿ ಶೋಭಾ ಮೇಡಮ್, ನೀವು ವಿದ್ಯಾರ್ಥಿ ಪರಿಷತ್ತಿನಿಂದ ಬಂದಂಥವ್ರು, ಸಂಘಟನೆಯ ಚತುರಿ ಅಂತ ಹೇಳ್ಕೊಂಡಂಥವ್ರು, ಸೇವಾ ಮನೋಭಾವ ಇಟ್ಕೊಂಡಂಥವ್ರು. ಎರಡೂವರೆ ಲಕ್ಷದ ಹಣ ಪೋಲಾಗಬಾರದು, ಎಷ್ಟು ಖರ್ಚಾಗಿದೆಯೋ ಅಷ್ಟನ್ನೇ ಕೊಟ್ಟು ಉಳಿದಂಥದನ್ನು ಕ್ರೀಡಾಪಟುಗೆ ಕೊಟ್ಟಿದ್ದೇನೆ ಅಂತೇಳಿ ನಮಗೆ ಹೇಳಿಕೆಯನ್ನು ಕೊಟ್ಟರೆ ನಿಮ್ಮನ್ನು ನಾವೇ ಅಭಿನಂದಿಸ್ತೇವೆ ಅಂತ ಹೇಳ್ತಾ ಶೋಭಾ ಮೇಡಂ ಸ್ಟ್ರಾಂಗ್ ಗುರು ಬಟ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.